ನಮಸ್ಕಾರ ವೀಕ್ಷಕರೇ, ಭಾರತದ ಇತಿಹಾಸದಲ್ಲೇ ಅತ್ಯಂತ ಕರಾಳ ಸುದ್ದಿಯೊಂದು ಬಂದಿದೆ. ಸಂಸತ್ನಲ್ಲಿ ಪ್ರಧಾನಿ ಮೋದಿ ಮೇಲೆ ಹಲ್ಲೆ ನಡೆಸೋದಕ್ಕೆ ಹುನ್ನಾರ ನಡೆದಿತ್ತು ಅನ್ನೋದು ರಿವೀಲ್ ಆಗಿದೆ. ಇದನ್ನ ಯಾರು ಊಹೆ ಮಾಡಿಯೋ ಅಥವಾ ಕೆಲವರ ನಡೆಯನ್ನ ನೋಡಿ ಬಂದ ಅನುಮಾನವೋ ಅಥವಾ ಯಾರೋ ಈ ಬಗ್ಗೆ ಮಾತಾಡ್ತಾ ಇದ್ರು ಅನ್ನೋ ಹಾಗಿದ್ದಿದ್ರೆ ಬೇರೆ ರೀತಿ ಇರ್ತಾ ಇತ್ತು. ಆದ್ರೆ ಈ ವಿಚಾರವನ್ನ ಬಿಚ್ಚಿಟ್ಟಿರೋದು ಸ್ವತಃ ಸ್ಪೀಕರ್ ಓಂ ಬಿರ್ಲಾ. ಲೋಕಸಭೆಯಲ್ಲೇ ಈ ವಿಚಾರವನ್ನ ಬಹಿರಂಗಪಡಿಸಿರೋದು ಭಾರಿ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಲೋಕಸಭೆಯಲ್ಲಿ ಪ್ರಧಾನಿ ಮೋದಿ ಯಾಕೆ ಭಾಷಣವನ್ನ ಮಾಡಲಿಲ್ಲ ಅನ್ನೋದಕ್ಕೆ ಉತ್ತರ ಸಿಗ್ತಾ ಇದೆ. ಬೇರೆ ಚರ್ಚೆಗಳಿಗೂ ಕೂಡ ಇದು ದಾರಿ ಮಾಡಿಕೊಟ್ಟಿದೆ. ಇನ್ನೊಂದೆಡೆ ರಾಜ್ಯಸಭೆಯಲ್ಲೂ ಇಂಥದ್ದೇ ಒಂದು ಹುನ್ನಾರ ನಡೆದಿತ್ತು ಅನ್ನೋದನ್ನ ರಾಷ್ಟ್ರೀಯ ಮಾಧ್ಯಮವೊಂದು ಬಿಚ್ಚಿಟ್ಟಿದ್ದು ರಾಜಕೀಯ ವಲಯದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ದೇಶದಲ್ಲಿ ಅದೇನಾಗ್ತಾ ಇದೆ ಅನ್ನೋದು ಜನರಿಗೆ ಗೊತ್ತಾಗದಂತ ಸಮಸ್ಯೆಗಳು ಬರ್ತಾ ಇವೆ. ಕೇಂದ್ರ ಸರ್ಕಾರವನ್ನ ವಿರೋಧಿಸೋದು ಮಾತ್ರವೇ ವಿಪಕ್ಷಗಳ ಕೆಲಸ ಅನ್ನೋದಕ್ಕೆ ಸ್ಟಿಕ್ ಆನ್ ಆಗಿರೋ ರಾಹುಲ್ ನೇತೃತ್ವದ ವಿಪಕ್ಷದ ಮೇಲೆ ಹೊಸ ಹೊಸ ಗಂಭೀರ ಆರೋಪಗಳು ಬರ್ತಾ ಇವೆ. ಅಧಿಕಾರ ಸಿಗ್ತಾ ಇಲ್ಲ ಅನ್ನೋ ಹತಾಶೆಗೆ ಯಾವ ಹಂತಕ್ಕೆ ಬೇಕಾದ್ರೂ ಹೋಗೋದಕ್ಕೆ ರೆಡಿಯಾಗಿದ್ದಾರಾ ಅನ್ನೋದು ಈ ಆರೋಪಗಳ ಬೆನ್ನಲ್ಲೇ ಜನರು ಯೋಚಿಸುವಂತೆ ಮಾಡ್ತಾ ಇದೆ. ಮೊನ್ಮೊನ್ನೆ ನಡೆದ U S India trade deal ಬಳಿಕ ವಿಪಕ್ಷಗಳು ಮೋದಿಯನ್ನ ಟೀಕಿಸಿದ್ವು. ಇದನ್ನ ನೋಡಿದ ಸಾಮಾನ್ಯ ಜ್ಞಾನ ಇರುವ ದೇಶಪ್ರೇಮಿ ಭಾರತೀಯರಿಗೆ ಒಂದು ವಿಚಾರ ಅರ್ಥ ಆಗಿತ್ತು. ಅದೇನಂದ್ರೆ, ಟ್ರೇಡ್ ಡೀಲ್ ನಡೀದೇ ಇದ್ದಿದ್ರೆ ಪ್ರಧಾನಿಗೆ ಪವರ್ ಇಲ್ಲ ಅನ್ನೋದು, ಟ್ರೇಡ್ ಡೀಲ್ ನಡೆದ್ರೆ ಅಮೆರಿಕಕ್ಕೆ ತಲೆ ಬಾಗಿದ್ರು ಅನ್ನೋದು. ಸರ್ಕಾರದಿಂದ ಯಾವ ಆಕ್ಷನ್ ಬಂದ್ರೂ ಅದಕ್ಕೆ ವಿರುದ್ಧವಾಗಿ ಒಂದು ಅಸ್ತ್ರ ಬಿಡೋದು ಅನ್ನೋ ರೀತಿ ಕಾಣಿಸ್ತಾ ಇತ್ತು. ಆದ್ರೆ ಈಗ ಎಲ್ಲಾ ಎಲ್ಲೆಗಳನ್ನು ಮೀರಿ ಹೋದಂತೆ ಭಾಸವಾಗ್ತಾ ಇದೆ. ನಿನ್ನೆ ಲೋಕಸಭೆಯಲ್ಲಿ ಸ್ಪೀಕರ್ ಓಂ ಬಿರ್ಲಾ ಬಿಚ್ಚಿಟ್ಟ ವಿಚಾರ ಎಲ್ಲರನ್ನೂ ದಿಗ್ಭ್ರಮೆಗೊಳಿಸಿದೆ. ಪ್ರೆಸಿಡೆಂಟ್ ಭಾಷಣದ ವೇಳೆ ನಡೆದ ಗದ್ದಲವನ್ನ ಉಲ್ಲೇಖಿಸೋ ಓಂ ಬಿರ್ಲಾ, ಈ ಹೊತ್ತಲ್ಲಿ ನನಗೆ ಒಂದು ಸುದ್ದಿ ಬಂತು. ವಿಪಕ್ಷದ ಕೆಲ ನಾಯಕರು ಒಗ್ಗೂಡಿ ಪ್ರಧಾನಿ ಮೋದಿಯನ್ನ ಟಾರ್ಗೆಟ್ ಮಾಡೋ ಉದ್ದೇಶ ಇಟ್ಕೊಂಡಿದ್ರು. ಅವರ ಸೀಟಿಗೆ ಮುತ್ತಿಗೆ ಹಾಕಿ ಅಹಿತಕರ ಘಟನೆ ನಡೆಸಬೇಕು ಅಂತ ಪ್ಲಾನ್ ಮಾಡಿದ್ದು ನಮಗೆ ಗೊತ್ತಾಗಿದೆ. ಕೆಲವರ ಹಾವ ಭಾವ ನೋಡಿ ನನಗೂ ಅನುಮಾನ ಬಂದಿತ್ತು. ಒಂದು ವೇಳೆ ಇಂಥ ಘಟನೆ ನಡೆದ್ರೆ ಅದು ದೇಶಕ್ಕೆ ದೊಡ್ಡ ಅಪಮಾನ, ದೇಶದ ಪರಂಪರೆಗೆ ಧಕ್ಕೆ ಬರೋ ಕೆಲಸ ಆಗ್ತಾ ಇತ್ತು. ಇದನ್ನೆಲ್ಲ ತಿಳಿದುಕೊಂಡ ಬಳಿಕ ನಾನು ಪ್ರಧಾನಿ ಮೋದಿ ಅವರ ಬಳಿ ಮಾತನಾಡಿದೆ. ನಿನ್ನೆಯ ಸಂಸತ್ಗೆ ನೀವು ಬರೋದು ಸೂಕ್ತವಲ್ಲ ಅನ್ನೋದನ್ನ ಹೇಳಿದ್ದೆ. ಅದೇ ಕಾರಣಕ್ಕೆ ಅವರು ಬರ್ಲಿಲ್ಲ ಅನ್ನೋದನ್ನ ತಿಳಿಸ್ತಾರೆ. ಒಂದು ವೇಳೆ ಪ್ರಧಾನಿ ಮೋದಿ ಬಂದಿದ್ರೆ ಅದರಿಂದ ಕೇವಲ ಅವರಿಗೆ ಮಾತ್ರ ತೊಂದರೆ ಆಗ್ತಾ ಇರಲಿಲ್ಲ, ಸಭಾಪತಿಯಾಗಿ ಪರಿಸ್ಥಿತಿ ಕೈಮೀರಿ ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ರೆ ಅದು ನನಗೂ ಕೆಟ್ಟ ಹೆಸರು ತರ್ತಾ ಇತ್ತು. ಆದ್ರಿಂದ ನನ್ನ ಮಾತಿಗೆ ಬೆಲೆ ಕೊಟ್ಟು ಪ್ರಧಾನಿ ಮೋದಿ ಲೋಕಸಭೆಗೆ ಬಾರದೇ ಇದ್ದಿದ್ದು ದೊಡ್ಡ ಅನಾಹುತವನ್ನ ತಪ್ಪಿಸಿದಂತಾಗಿದೆ. ಈ ಕಾರಣಕ್ಕಾಗಿ ನಾನು ಪ್ರಧಾನಿ ಅವರಿಗೆ ಆಭಾರಿಯಾಗಿದ್ದೇನೆ ಅನ್ನೋದನ್ನ ಹೇಳ್ತಾರೆ. ನಾವಾಗ್ಲೇ ಹೇಳಿದ ಹಾಗೆ ಯಾರೋ ಈ ಮಾತನ್ನ ಹೇಳಿದಿದ್ರೆ ಅದು ರಾಜಕೀಯ ದಾಟ, ಅವರ ವಿರುದ್ಧ ಇವರು, ಇವರ ವಿರುದ್ಧ ಅವರು ಅಂತ ಸುಮ್ಮನಾಗ್ಬೋದಿತ್ತು. ಆದ್ರೆ ಖುದ್ದು ಸ್ಪೀಕರ್ ಈ ಮಾತನ್ನ ಹೇಳ್ತಾರೆ ಅಂದ್ರೆ ಅತ್ಯಂತ ಜವಾಬ್ದಾರಿಯುತವಾಗಿ ಈ ಮಾತು ಅವರ ಕಡೆಯಿಂದ ಬಂದಿದೆ. ಮುಂದೆ ಈ ಸಂಬಂಧ ಯಾವುದೇ ಪ್ರಶ್ನೋತ್ತರಗಳಿದ್ರೂ ಅದನ್ನ ಫೇಸ್ ಮಾಡೋದಕ್ಕೆ ರೆಡಿ ಇರಬೇಕು ಅನ್ನೋದು ಖಂಡಿತ ಗೊತ್ತಿರುತ್ತೆ. ಅಷ್ಟೇ ಅಲ್ಲದೆ ಸದನದಲ್ಲಿ ಹೇಳಿದ್ರಿಂದ ಈ ಹೇಳಿಕೆ ದಾಖಲಾಗುತ್ತೆ ಅನ್ನೋದು ಕೂಡ ವಾಸ್ತವ.
ಅದರಿಂದ ಈ ಆರೋಪ ವಿಪಕ್ಷಗಳ ಮೇಲೆ ಅತ್ಯಂತ ಕೆಟ್ಟ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಅಂದಹಾಗೆ ಈ ಕೃತ್ಯಕ್ಕೆ ತಯಾರಿ ಹೇಗಿತ್ತು ಅನ್ನೋದನ್ನ ಕೂಡ ರಾಷ್ಟ್ರೀಯ ಮಾಧ್ಯಮಗಳು ಬ್ರೇಕ್ ಮಾಡಿದ್ವು. ಈ ಕೆಲಸ ಮಾಡೋದಕ್ಕೆ ಮಹಿಳಾ ಎಂಪಿಗಳನ್ನ ಮುಂದೆ ಬಿಡಬೇಕು ಅನ್ನೋ ಯೋಜನೆ ನಡೆದಿತ್ತು. ಮಹಿಳಾ ಸದಸ್ಯರು ಪ್ರಧಾನಿ ಮೋದಿ ಕೂರ್ತಾ ಇದ್ದ ಸೀಟ್ಗೆ ಮುತ್ತಿಗೆ ಹಾಕಿ ತಳ್ಳಾಟ, ನೂಕಾಟ ಜೊತೆಗೆ ಹಲ್ಲೆ ನಡೆಸೋದು ಇವರ ಪ್ಲಾನ್ ಆಗಿತ್ತು. ಯಾಕಂದ್ರೆ ಇಂಥ ಕೃತ್ಯ ಎಸಗುವಾಗ ಮಹಿಳೆಯರನ್ನ ಮುಂದೆ ಬಿಟ್ರೆ ಅದಕ್ಕಿಂತ ದೊಡ್ಡ ಸೇಫ್ ಪ್ಲಾನ್ ಇನ್ನೊಂದಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದಿದ್ರು ಅಂತ ಹೇಳಲಾಗ್ತಾ ಇದೆ. ಎಸ್ಜೆಪಿ ಕಡೆಯಿಂದ ಇಂಟೆಲಿಜೆಂಟ್ ಮೂಲಕ ಈ ಪ್ಲಾನ್ ಸರಿಯಾದ ಸಮಯಕ್ಕೆ ರಿವೀಲ್ ಆಗಿದ್ರಿಂದ ಮೋದಿಯ ಶೆಡ್ಯೂಲ್ ಚೇಂಜ್ ಮಾಡಲಾಯಿತು. ಪ್ರಧಾನಿ ಮೋದಿ ಭಾಷಣ ಮಾಡೋದಕ್ಕೆ ಶುರು ಮಾಡಿದಿದ್ರೆ ಖಂಡಿತ ಅಡ್ಡಿಪಡಿಸೋದರ ಜೊತೆಗೆ ಅಹಿತಕರ ಘಟನೆ ನಡೀತಾ ಇತ್ತು. ಆದ್ರೆ ಅದು ಕೈಗೂಡ್ಲಿಲ್ಲ ಅನ್ನೋ ರಿಪೋರ್ಟ್ಗಳು ನಿನ್ನೆಯಿಂದ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಮಹಿಳೆಯರನ್ನ ಮುಂದೆ ಬಿಡೋದು ಸೇಫ್ ಅನ್ನೋ ಲೆಕ್ಕಕ್ಕೆ ಬಂದಿದ್ರಾ ಅನ್ನೋದನ್ನ ಹೇಳಿದ್ವಿ. ಆದ್ರೆ ಅದು ಬರೀ ಸೇಫ್ಟಿ ವಿಚಾರ ಮಾತ್ರ ಆಗಿರ್ಲಿಲ್ಲ, ನಾನಾ ರೀತಿಯ ಲಾಭ ಅದರಲ್ಲಿ ಇತ್ತು ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದೇನಂದ್ರೆ ಪ್ರಧಾನಿ ಮೋದಿ ಮಹಿಳೆಯರು ಹಾಗೂ ಸ್ತ್ರೀ ಶಕ್ತಿ ಉದ್ಧಾರಕ್ಕಾಗಿ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಹೊಸ ಹೊಸ ಯೋಜನೆಗಳನ್ನ ತಂದು ಮಹಿಳೆಯರ ನಂಬಿಕೆ ಉಳಿಸಿಕೊಂಡಿದ್ರಿಂದ ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದ್ದಾರೆ. ಪ್ರತಿ ಸಲ ಮೋದಿಗೆ ಸ್ತ್ರೀ ಶಕ್ತಿ ಇದೆ, ಮಹಿಳೆಯರ ಆಶೀರ್ವಾದ ಇದೆ ಅನ್ನೋದನ್ನ ಕೇಳಿ ಕೇಳಿ ಸಹಿಸೋದಕ್ಕೆ ಆಗದೆ ಅದೇ ಮಹಿಳೆಯರ ಕೈಯಿಂದ ಮೋದಿಗೆ ಪೆಟ್ಟು ಬಿತ್ತು ಅನ್ನೋ ರೀತಿಯ ವಾತಾವರಣ ಸೃಷ್ಟಿಸೋ ಐಡಿಯಾ ಇತ್ತು ಅಂತ ಹೇಳಲಾಗಿದೆ. ಹೇಗಿದ್ರೂ ರಾಹುಲ್ ಸ್ವಲ್ಪ ಕೆಮ್ಮಿದ್ರು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಇಡೀ ದೇಶದಾದ್ಯಂತ ವೈರಲ್ ಮಾಡೋದಕ್ಕೆ ಸ್ಟ್ರಾಂಗ್ ಎಕೋಸಿಸ್ಟಮ್ ಇದೆ. ಅದರಿಂದ ಒಂದು ಸಲ ಅಲ್ಲಿ ಹಂಗಾಮ ಆಯ್ತು ಅಂದ್ರೆ ಅಸಲಿ ವಿಷಯ ಏನು ಅನ್ನೋದು ಗೊತ್ತಾಗೋ ಮುನ್ನವೇ ಮಹಿಳೆಯರು ಪ್ರಧಾನಿಗೆ ಹೊಡೆದ್ರಂತೆ ಅನ್ನೋ ಸುದ್ದಿಯನ್ನ ಎಲ್ಲಾ ಕಡೆ ಹರಡಿಸಿ ಅದನ್ನೇ ಅಜೆಂಡಾ ಮಾಡ್ಕೊಳ್ಳೋ ಉದ್ದೇಶ ಇತ್ತು ಅಂತ ಹೇಳಲಾಗ್ತಾ ಇದೆ. ಅಂದ್ಹಾಗೆ ಈ ಹುನ್ನಾರಕ್ಕೆ ಪುಷ್ಟಿ ಕೊಡೋ ಇನ್ನೊಂದು ಪ್ರಮುಖ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಅದು ಕಳೆದ ಹನ್ನೊಂದು ವರ್ಷಗಳಿಂದಲೂ ಸಂಸತ್ನಲ್ಲಿ ಪ್ರತಿ ಸಲ ಪ್ರಧಾನಿ ಮೋದಿ ಮಾತನಾಡುವಾಗ್ಲೂ ವಿಪಕ್ಷಗಳು ಕೂಗಾಡೋದು ಕಾಮನ್ ಆಗಿದೆ. ಇತ್ತೀಚೆಗಂತೂ ಮಿತಿ ಮೀರಿ ಗಲಾಟೆ ಮಾಡೋದು ಅಭ್ಯಾಸ ಆಗಿದೆ. ಸಾಕ್ಷಿ ಆಧಾರವಿಲ್ಲದ ಹತ್ತಾರು ಪ್ರಶ್ನೆಗಳನ್ನ, ಅನುಮಾನಗಳನ್ನ ಕೇಳಿ ಮೊದಲಿಗೆ ಗಲಾಟೆ ಎಬ್ಬಿಸೋದು. ಖುದ್ದು ಮೋದಿ ಅದಕ್ಕೆ ಉತ್ತರ ಕೊಡೋದಕ್ಕೆ ಬಂದಾಗ ಒಂದೇ ಒಂದು ಅಕ್ಷರ ಭಾರತೀಯರಿಗೆ ಕೇಳದ ಹಾಗೆ ಗಲಾಟೆ ಮಾಡಿ ಅಶಿಸ್ತು ಮೆರೆಯೋದು. ಇಷ್ಟಾದ್ರೂ ಕೂಡ ಪ್ರಧಾನಿ ಮೋದಿ ತಮ್ಮ ಪಾಡಿಗೆ ತಾವು ಭಾಷಣ ಮಾಡಿ ವಿಪಕ್ಷಗಳಿಗೆ ಟಕ್ಕರ್ ಕೊಟ್ಟು ಅಂತಿಮವಾಗಿ ಎಲ್ಲರೂ ಬಾಯಿ ಮುಚ್ಚಿಕೊಂಡು ಸೈಲೆಂಟ್ ಆಗೋ ಹಾಗೆ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಮಾತ್ರ ಸ್ಪೀಕರ್ ಮನವಿಗೆ ಓಗೊಟ್ಟು ಹಾಜರಾಗಿಲ್ಲ ಅಂದ್ರೆ ವಿಷಯ ಗಂಭೀರವಾಗಿದೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಈ ಪ್ಲಾನ್ ಫೇಲ್ ಆಯ್ತು ಅಂತ ವಿಪಕ್ಷ ಸುಮ್ಮನಾಗ್ಲಿಲ್ಲ. ರಾಜ್ಯಸಭೆಯಲ್ಲೂ ಕೂಡ ದೊಡ್ಡ ಹುನ್ನಾರ ನಡೆದಿತ್ತು ಅನ್ನೋದನ್ನ ನ್ಯೂಸ್ ಏಟೀನ್ ಮಾಧ್ಯಮ ಬಹಿರಂಗಪಡಿಸುತ್ತೆ. ರಾಜ್ಯಸಭೆಯಲ್ಲಿ ಗದ್ದಲ ನಡೆಸಿ ಕಲಾಪ ಹಾಳು ಮಾಡೋದಕ್ಕೆ ರಾಹುಲ್ ಗಾಂಧಿ ಸೂಚನೆ ಕೊಟ್ಟಿದ್ರು ಅನ್ನೋದನ್ನ ಮಾಧ್ಯಮಗಳು ಪ್ರಸಾರ ಮಾಡಿವೆ. ಲೋಕಸಭೆಯಲ್ಲಿ ಮೋದಿ ಮಾತನಾಡದಂತೆ ಮಾಡಿ ಆಯ್ತು. ಈಗ ರಾಜ್ಯಸಭೆಯಲ್ಲೂ ಗಲಭೆ ಎಬ್ಬಿಸಿ ಅವರು ಮಾತನಾಡದ ಹಾಗೆ ಮಾಡಿದ್ರೆ ಆಮೇಲೆ ಪ್ರಧಾನಿ ತುಂಬಾ ವೀಕ್, ವಿಪಕ್ಷಗಳ ಪ್ರಶ್ನೆಗೆ ಉತ್ತರ ಕೊಡ್ಲೇ ಇಲ್ಲ, ಹೆದರಿ ಓಡಿ ಹೋದ್ರು, ಉತ್ತರ ಕೊಡಿ ಮೋದಿ, ಈ ರೀತಿಯ ಪ್ರೊಪಾಗಾಂಡ ಮಾಡೋ ಉದ್ದೇಶದಿಂದ ಈ ಪ್ಲಾನ್ ನಡೆದಿತ್ತು ಅನ್ನೋದು ಬೆಳಕಿಗೆ ಬರ್ತಾ ಇದೆ.
ಆದ್ರೆ ಇದೆಲ್ಲವನ್ನ ಮೀರಿ ರಾಜ್ಯಸಭೆಯಲ್ಲಿ ಪ್ರಧಾನಿ ಮೋದಿ ಮಾತನಾಡ್ತಾರೆ. ವಿಪಕ್ಷ ನಾಯಕರಿಗೆ ಸ್ಮೂತ್ ಆಗಿ ಟಕ್ಕರ್ ಕೊಡ್ತಾರೆ. ಖರ್ಗೆ ಅವರಿಗೆ ವಯಸ್ಸಾಗಿದೆ, ಅವರ ಮೇಲೆ ಕಾಳಜಿ ಇದೆ, ಅವರು ಕುಳಿತುಕೊಂಡೇ ಘೋಷಣೆ ಕೂಗೋದಕ್ಕೆ ಸಲಹೆ ನೀಡುವಂತೆ ಸಭಾಧ್ಯಕ್ಷರಿಗೆ ಮನವಿ ಮಾಡ್ತಾರೆ. ಇದು ಪರೋಕ್ಷವಾಗಿ ಮುಖಭಂಗ ಮಾಡಿದ್ದು ಅನ್ನೋದು ಇಲ್ಲಿ ಕ್ಲಿಯರ್ ಆಗ್ತಾ ಇತ್ತು. ಇನ್ನು ಈ ಹಲ್ಲೆ ಪ್ಲಾನ್ ವಿಚಾರ ಬೆಳಕಿಗೆ ಬರ್ತಾ ಇದ್ದ ಹಾಗೆ ಬಿಜೆಪಿ ನಾಯಕರೆಲ್ಲ ರಾಹುಲ್ ಹಾಗೂ ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ಹೊರ ಹಾಕಿದ್ರು. ಬಿಜೆಪಿ ಮಾಜಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ರಾಜ್ಯಸಭೆಯಲ್ಲಿ ರಾಹುಲ್ಗೆ ನೇರ ಹೊಡೆತ ಕೊಟ್ಟಿದ್ದು ಬುದ್ಧಿ ಇಲ್ಲದ ಬಾಲಕನಂತೆ ಆಡಬೇಡಿ ಅಂತ ಹೇಳ್ತಾರೆ. ಆದ್ರೆ ಈ ಹಲ್ಲೆಗಳ ಹುನ್ನಾರ ಬಾಲಬುದ್ಧಿಯವರು ನಡೆಸೋದಲ್ಲ, ಕ್ರಿಮಿನಲ್ ಮೈಂಡ್ ಇರುವವರು ಮಾತ್ರ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಜನರು ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಅಚ್ಚರಿ ಅನ್ನೋ ಹಾಗೆ ಸಮಾಜವಾದಿ ಪಾರ್ಟಿ ಸದಸ್ಯರು ಕೂಡ ಕಾಂಗ್ರೆಸ್ ವಿರುದ್ಧ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಸಂಸತ್ ಭವನ ಇರೋದು ಕಲಾಪ ಮಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ, ಪ್ರಶ್ನೆ ಕೇಳೋದಕ್ಕೆ, ಅದನ್ನ ಬಿಟ್ಟು ಇಂಥ ನಡೆಗಳು ಒಪ್ಪುವಂತದ್ದಲ್ಲ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಇಷ್ಟೆಲ್ಲ ಆಗೋ ಮಧ್ಯೆಯೂ ಖರ್ಗೆ ಓಲೈಕೆ ಮಾಡಿದ್ದು ಕೂಡ ಸುದ್ದಿ ಆಗ್ತಾ ಇದೆ. ನೂಪುರ್ ಶರ್ಮಾ ಪ್ರಕರಣ ಸಂಬಂಧ ರಾಜಸ್ಥಾನದಲ್ಲಿ ಕನ್ನಯ್ಯ ಲಾಲ್ ಅನ್ನೋ ವ್ಯಕ್ತಿಯ ಬರ್ಬರ ಹತ್ಯೆಯಾಗಿದ್ದು ಎಲ್ಲರಿಗೂ ನೆನಪಿದೆ. ಹತ್ಯೆಗೆ ಕಾರಣ ಏನು, ಯಾಕಾಯ್ತು ಅನ್ನೋದು ದೇಶದ ಜನರಿಗೆ ಗೊತ್ತಿದೆ. ಅದು ಕಾಂಗ್ರೆಸ್ ಕಾಲದಲ್ಲಿ ನಡೆದಿತ್ತು. ಅದರ ಬಗ್ಗೆ ಮಾತನಾಡುವಾಗ ಖರ್ಗೆ ಅದನ್ನ ಸಾಮೂಹಿಕ ಹಲ್ಲೆ ಅಂತ ಹೇಳಿ ಅದರ ಹಿಂದಿದ್ದ ಮತೀಯ ದುರುದ್ದೇಶ ಮರೆಮಾಚುವುದಕ್ಕೆ ಯತ್ನಿಸಿದ್ದರು. ಆದ್ರೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಎದ್ದು ನಿಂತು ಲಿಂಚ್ ಅಥವಾ ಸಾಮೂಹಿಕ ಹಲ್ಲೆ ಅನ್ನೋ ಪದವನ್ನ ತೆಗೆದುಹಾಕಿ ವಿಷಯವನ್ನ ಡೈವರ್ಟ್ ಮಾಡೋದು ಬೇಡ ಅಂತ ದನಿ ಏರಿಸ್ತಾರೆ. ಸದ್ಯ ಪ್ರಧಾನಿ ಮೇಲೆ ಹಲ್ಲೆ ಯತ್ನ ಪ್ರಕರಣ ತೀವ್ರ ಸ್ವರೂಪ ಪಡೆಯುವ ಸಾಧ್ಯತೆ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.